ನಮಸ್ಕಾರ, Agri Talk with Ramesh ದೇಲಂಪಾಡಿಗೆ ಸ್ವಾಗತ. ನಾನು ಕಳೆದ ಬಾರಿ ಹೇಳಿದೆ, ಈ ವೇದಿಕೆ ಇರುವುದು ಕೃಷಿ ಮತ್ತು ಕೃಷಿಕರ ಬಗ್ಗೆಗೆ ವಿಚಾರ ವಿಮರ್ಶೆ ನಡೆಸಲಿಕ್ಕಾಗಿ ಅಂತ ಹೇಳಿ ಹೇಳಿದೆ. ಪ್ರಶ್ನೆ ಬರ್ತದೆ, ಕೃಷಿ ಮತ್ತು ಕೃಷಿಕ ಅಂದರೆ ಯಾರು ಅಂತ ಹೇಳಿ. ಕೃಷಿಕ ಅಂತ ಹೇಳುವುದೇನೋ ತುಂಬ ಸುಲಭದ ಕೆಲಸ. ಯಾರು ಕೃಷಿ ಮಾಡುತ್ತಾನೋ ಅಥವಾ ಯಾರು ಕೃಷಿ ಮಾಡಿಸುತ್ತಾನೋ ಅವನು ಕೃಷಿಕ. ಸಾಮಾನ್ಯವಾಗಿ ಸರ್ವಮಾನ್ಯವಾಗುವಂತಹ ಒಂದು ಡೆಫಿನೇಷನ್ ಇದು. ಆದರೆ ಕೃಷಿ ಅಂತ ಹೇಳುವುದಕ್ಕೆ ಡೆಫಿನೇಷನ್ ಅಷ್ಟು ಸುಲಭ ಅಲ್ಲ. ಅದರ ಬಗ್ಗೆ ನಾವು ವಿಮರ್ಶೆ ಮಾಡಬೇಕು. ಈ ವಿಮರ್ಶೆ ಅತ್ಯಂತ ಅವಶ್ಯ ಅಂತ ಅನಿಸುವುದು ಯಾಕೆ ಅಂತ ಕೇಳಿದರೆ, ಕೆಲವು ಗುಂಪುಗಳಲ್ಲಿ ನಡೀತಾ ಇರತಕ್ಕಂಥ ವ್ಯವಹಾರಗಳನ್ನು ಗಮನಿಸಿದ ಬಳಿಕ, ಸಾಮಾಜಿಕ ಜಾಲತಾಣಗಳು ಬಂದ ಬಳಿಕ ಪ್ರತಿಯೊಬ್ಬರೂ ಕೂಡ ಅವರವರದ್ದೇ ಆದಂಥ ಗುಂಪುಗಳನ್ನು ರಚಿಸ್ತಾ ಇದ್ದಾರೆ. ವಾಟ್ಸಪ್ನಲ್ಲಿರ್ಬೋದು, ಫೇಸ್ಬುಕ್ನಲ್ಲಿರ್ಬೋದು, ಹಲವಾರು ಗುಂಪುಗಳು ರಚಿತವಾಗಿವೆ. ಈ ಗುಂಪುಗಳು ರಚಿತವಾಗುವಾಗ ರಚಿಸಿದವರ ಉದ್ದೇಶ ಬೇರೆ ಬೇರೆ ಇರ್ತದೆ. ಅನೇಕರು ವ್ಯಾಪಾರಿಗಳು ತಮ್ಮ ವ್ಯಾಪಾರಕ್ಕಾಗಿ ಗುಂಪನ್ನು ರಚಿಸಿದ್ದಾರೆ, ಅಥವಾ ಇನ್ಯಾವುದೋ ಉದ್ದೇಶಕ್ಕೆ ರಚಿತವಾದಂಥ ಗುಂಪಲ್ಲಿ ವ್ಯಾಪಾರಿಗಳು ಒಳನುಸುಳಿಕೊಂಡಿದ್ದಾರೆ. ಈ ವ್ಯಾಪಾರಿಗಳಿಗೆ ಅವರ ವ್ಯವಹಾರಕ್ಕೆ ಅಡ್ಡಿ ಆಗ್ತದೆ ಅಂತಾದ ಕೂಡಲೇ ಅಲ್ಲಿ ಸಂಘರ್ಷ ಏರ್ಪಡ್ತಾ ಇದೆ. ಇದನ್ನು ತಪ್ಪಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ತುಂಬ ಸ್ಟ್ರಿಕ್ಟ್ ಆಗಿರುವಂತಹ ನಡವಳಿಕೆಯನ್ನು ಅಡ್ಮಿನ್ಗಳನ್ನು ನೋಡಿಕೊಂಡೇ ಇದನ್ನು ತಪ್ಪಿಸಬೇಕಷ್ಟೇ. ಇನ್ನೊಂದು ಕಾರಣಕ್ಕೆ ಬೇಕಾಗಿ ಜಗಳ ಆಗ್ತಕ್ಕಂಥದ್ದನ್ನು ನೋಡ್ತೇವೆ. ಆ ಇನ್ನೊಂದು ಕಾರಣವೇ ಕೃಷಿ ಅಂದರೆ ಏನು ಅಂತ ಹೇಳುವಂತಹ ವ್ಯಾಖ್ಯಾನ. ನನ್ನ ವ್ಯಾಖ್ಯಾನ ಇನ್ನೊಬ್ಬರ ವ್ಯಾಖ್ಯಾನ ಆಗಬೇಕಾದ ಅಗತ್ಯ ಇಲ್ಲ, ಇನ್ನೊಬ್ಬರ ವ್ಯಾಖ್ಯಾನ ನನ್ನ ವ್ಯಾಖ್ಯಾನ ಆಗಬೇಕಾದಂಥ ಅಗತ್ಯ ಇಲ್ಲ. ನನ್ನ ವ್ಯಾಖ್ಯಾನ ನನ್ನದು. ನಾನು ಕೃಷಿ ಅಂದರೆ ಏನು ಅಂತ ಭಾವಿಸಿದ್ದೇನೆ, ಅದು ನನಗೆ ಮುಖ್ಯ. ಯಾರೋ ಇನ್ನೊಬ್ಬಾತ ಅವರು ಕೃಷಿ ಅಂತ ಏನು ಭಾವಿಸಿದ್ದಾರೋ ಅದನ್ನು ನನ್ನ ಮೇಲೆ ಹೇರಲು ಹೊರಟಾಗ ಸಂಘರ್ಷ ಆರಂಭವಾಗುತ್ತದೆ. ಹೆಚ್ಚು ಕಡಿಮೆ ಎಲ್ಲ ಕೃಷಿ ಗುಂಪುಗಳಲ್ಲೂ ಕೂಡ ಆರಂಭ ಆಗಿ ಸ್ವಲ್ಪ ಸಮಯದ ಒಳಗಡೆ ಈ ಸಂಘರ್ಷವನ್ನು ನಾವು ಕಾಣ್ತಾ ಇದ್ದೇವೆ. ಈ ಸಂಘರ್ಷವನ್ನು ತಪ್ಪಿಸಬೇಕು ಅಂತ ಹೇಳಿ ಆದರೆ, ಕೃಷಿ ಅಂದರೆ ನನಗೆ ಏನು ಅಂತ ಹೇಳುವಂಥ ಸ್ಪಷ್ಟತೆ ನನ್ನಲ್ಲಿ ಬೇಕು.
ನನ್ನ ವ್ಯಾಖ್ಯಾನದೊಂದಿಗೆ ಹೊಂದಿಕೊಳ್ಳುವ ಅಥವಾ ನನ್ನ ವ್ಯಾಖ್ಯಾನವನ್ನು ಒಪ್ಪಿಕೊಳ್ಳುವ ಜನರೊಂದಿಗೆ ನನಗೆ ಸಂಘರ್ಷ ಉಂಟಾಗುವ ಸಾಧ್ಯತೆ ತುಂಬ ಕಡಿಮೆ. ಯಾರು ನನ್ನ ವ್ಯಾಖ್ಯಾನವನ್ನು ವಿರೋಧಿಸುತ್ತಾರೋ ಅವರ ಜೊತೆಗೆ ಸಂಘರ್ಷ ನಿಶ್ಚಿತ. ಇದನ್ನು ತಪ್ಪಿಸಬೇಕು ಅಂದರೆ ನನ್ನ ವ್ಯಾಖ್ಯಾನ ನಾನು ಸಾಮಾನ್ಯ ಪರಿಪೂರ್ಣವಾಗಿ ನನ್ನದೇ ಆದಂಥ ಸ್ಪಷ್ಟತೆಯೊಂದಿಗೆ ನಾನು ಮಂಡಿಸಬೇಕು. ಇಷ್ಟು ಹೇಳಿದ ಬಳಿಕ ಕೃಷಿ ಅಂದರೆ ನನಗೇನು ಎಂಬ ಪ್ರಶ್ನೆ ಬರ್ತದೆ. ಕೃಷಿ ಅಂದರೆ ನಾನು ನನ್ನದೇ ಆದಂಥ ವ್ಯಾಖ್ಯಾನವನ್ನು ದೊಂದಿಗೆ ಮಂಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮಗೆ ಬೇಕಿರುವಂತಹ ಜೀವ ಸಂಕುಲಗಳನ್ನು ಉಳಿಸುವುದು, ಬೆಳೆಸುವುದು ಮತ್ತು ನಮಗೆ ಬೇಕಿರದ ಜೀವ ಸಂಕುಲಗಳನ್ನು ನಿಯಂತ್ರಿಸುವುದು, ಅಳಿಸುವುದು ಕೃಷಿ ಅಂತ ನಾನು ಪರಿಗಣಿಸಿದ್ದೇನೆ. ಸುಮಾರಾಗಿ ಕೃಷಿಗೆ ಸಂಬಂಧಿಸಿದಂತಹ ಎಲ್ಲ ಚಟುವಟಿಕೆಗಳನ್ನು ಕೂಡ ಈ ವ್ಯಾಖ್ಯಾನದ ಒಳಗಡೆ ಒಳಗೊಳಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಭಾವಿಸಿದ್ದೇನೆ. ನನ್ನ ಕೃಷಿ ಚಟುವಟಿಕೆಯ ಎಲ್ಲ ಮಜಲುಗಳನ್ನು ಕೂಡ ಈ ವ್ಯಾಖ್ಯಾನದ ಒಳಗಡೆ ವಿಮರ್ಶಿಸಲಿಕ್ಕೆ ಅಥವಾ ಹೊಂದಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಅಂತ ನಾನು ಭಾವಿಸಿದ್ದೇನೆ. ಮತ್ತು ಸಂಘರ್ಷಗಳು ಅನೇಕ ನಡೀತಾ ಇರ್ತದೆ, ರಾಸಾಯನಿಕ ಸಾವಯವ ನಡೀತಾ ಇರ್ತದೆ. ಅದೆಲ್ಲ ಪ್ರತ್ಯೇಕವಾದಂಥ ಸಂಗತಿಗಳು. ಅದನ್ನು ಕೂಡ ಈ ವ್ಯಾಖ್ಯಾನದೊಳಗಡೆ ನಮಗೆ ಒಳಗೊಳಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ನಮಗೆ ಬೇಕಾದ ಅಂತ ಹೇಳುವಲ್ಲಿ ನನಗೆ ಯಾಕೆ ಬೇಕು ಆ ಪ್ರಶ್ನೆ ಕೂಡ ಬರ್ತದೆ. ಹಣಕ್ಕೆ ಬೇಕಾಗಿ ಬೇಕು ಕೆಲವರು ಹೇಳ್ಬೋದು, ಜೀವ ಉಳಿಸಿಕೊಳ್ಳಲಿಕ್ಕೆ ಬೇಕಾಗಿ ಅಂತ ಹೇಳ್ಬೋದು ಕೆಲವರು, ಕೆಲವರು ಭೂಮಿ ಉಳಿಸಿಕೊಳ್ಳಲಿಕ್ಕೆ ಬೇಕಾಗಿ ಅಂತ ಹೇಳ್ಬೋದು, ಪ್ರಕೃತಿ ಉಳಿಸಿಕೊಳ್ಳಲಿಕ್ಕೆ ಬೇಕಾಗಿ ಅಂತ ಹೇಳ್ಬೋದು. ಇದೇ ಒಬ್ಬೊಬ್ಬರು ಒಂದೊಂದು ಕಾರಣ ಕೊಡ್ಬೋದು. ಆದರೆ ಮೂಲ ಉದ್ದೇಶ ನನಗೆ ಬೇಕಾಗಿರುವಂಥ ಜೀವ ಸಂಕುಲಗಳು, ನನಗೆ ಬೇಡ ಅಂತ ಅನಿಸಿಕೊಂಡಿರ್ತಕ್ಕಂಥ ಜೀವ ಸಂಕುಲಗಳು, ಇದು ಎರಡು ನಮ್ಮಲ್ಲಿ ಸ್ಪಷ್ಟ ಆದರೆ ಈ ಎಲ್ಲ ವ್ಯಾಗ್ಯುದ್ಧಗಳಿಗೆ ನಾವೊಂದು ಅಂತಿಮ ಒಂದು ಹಾಡಬಹುದು, ಅಂತಿಮ ಕೊಡಬಹುದು, ಅಂತಿಮ ರೂಪುರೇಷೆ ಕೊಡಬಹುದು ಅಂತ ನಾನು ಭಾವಿಸಿದ್ದೇನೆ. ಜಗಳಗಳು ಆಗದೇ ಇರಬೇಕಿದ್ರೆ, ಶಾಂತಿಯುತವಾಗಿ ನಾವು ವಿಚಾರ ವಿಮರ್ಶೆಗಳನ್ನು ಮುಂದುವರಿಸಬೇಕು ಅಂತ ಇದ್ದರೆ ಈ ವ್ಯಾಖ್ಯಾನದೊಂದಿಗೆ ನಾವು ಅರ್ಥ ಮಾಡಿಕೊಳ್ಬೇಕಾದ್ದು, ನಾವು ಮುಂದುವರಿಬೇಕಾದ್ದು ಅತಿ ಮುಖ್ಯ ಅಂತ ನಾನು ಭಾವಿಸ್ತೇನೆ. ಕೃಷಿ ಎಂದರೆ ಏನು? ನಿಮ್ಮ ವ್ಯಾಖ್ಯಾನ ಏನು? ಕಮೆಂಟಿಸ್ತೀರಾ?